ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ತಂದೆಯಿಂದ ಆರೋಗ್ಯ, ಐಶ್ವರ್ಯ, ಸಂತೋಷದ ಆಸ್ತಿಯನ್ನು ಪಡೆಯಲು ಬಂದಿದ್ದೀರಿ. ಈಶ್ವರಿಯ ಮತದಂತೆ ನಡೆಯುವುದರಿಂದಲೇ ತಂದೆಯ ಆಸ್ತಿಯು ಸಿಕ್ಕುತ್ತಂತೆ ತಮ್ಮ. ನೀರು ತಾನು ಹರಿಯುವಾಗ ಎದುರಿಗೆ ಬರುವ ಕಸ, ಕಡ್ಡಿ, ಕಲ್ಲು, ಮುಳ್ಳುಗಳನ್ನು ಹೊತ್ತುಕೊಂಡೇ ಹರಿದು ತನ್ನ ಗುರಿ ತಲುಪುತ್ತದೆ. ನಾವು ಅಷ್ಟೇ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕು ನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರ ಮುಟ್ಟಬೇಕಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ವಿಕಲ್ಪ ಜೀತರಾಗಲು ತಮ್ಮನ್ನು ಆತ್ಮ ಎಂದು ತಳೆದು ಸಹೋದರ ಸಹೋದರ ದೃಷ್ಟಿಯಿಂದ ನೋಡಿ. ಶರೀರವನ್ನ ನೋಡೋದ್ರಿಂದ ವಿಕಲ್ಪ ಬರುತ್ತೆ. ಆದ್ರಿಂದ ಭ್ರುಕುಟಿಯಲ್ಲಿ ಸಹೋದರ ಆತ್ಮನನ್ನ ನೋಡಿ ಪಾವನರಾಗಬೇಕಾಗಿದೆ. ಈ ದೃಷ್ಟಿಯನ್ನ ಸದಾ ಪಕ್ಕಾ ಮಾಡಿಕೊಳ್ಳಿ. ಪತಿತ ಪಾವನ ತಂದೆಯನ್ನು ನಿರಂತರವಾಗಿ ನೆನಪು ಮಾಡಿ. ನೆನಪಿನಿಂದಲೇ ತುಕ್ಕು ಹೋಗುತ್ತೆ, ಅಪಾರ ಖುಷಿಯಾಗತ್ತೆ ಮತ್ತು ವಿಕಲ್ಪಗಳು ಮೇಲೆ ವಿಜಯ ಪ್ರಾಪ್ತಿ ಮಾಡ್ಕೊಳ್ತೀರಿ. ಓಂ ಶಾಂತಿ. ಶಿವ ಭಗವಾನುವಾಚ ತನ್ನ ಸಾಲಿಗ್ರಾಮ ಮಕ್ಕಳ ಪ್ರತಿ. ಶಿವ ಭಗವಾನುವಾಚ ಆಗಿದೆ ಅಂದಾಗ ಅವಶ್ಯವಾಗಿ ಶರೀರವಿದೆ, ಆಗ ತಾನೇ ವಾಚ ಆಗೋದು. ಮಾತನಾಡೋದಕ್ಕೆ ಅವಶ್ಯವಾಗಿ ಬಾಯಿ ಬೇಕಾಗುತ್ತಲ್ವಾ, ಮತ್ತು ಕೇಳುವಂತಹವರಿಗೂ ಅವಶ್ಯವಾಗಿ ಕಿವಿ ಬೇಕಾಗಿದೆ. ಆತ್ಮನಿಗೆ ಕಿವಿ ಬಾಯಿ ಬೇಕಾಗಿದೆ ಅಲ್ವಾ ಅಣ್ಣ?
ಈಗ ತಮ್ಮೊಂದಿಗೆ ಕೇಳಿಕೊಳ್ಳಬೇಕು, ನಾವು ಆಸುರಿ ಮತದಿಂದ ಏನು ಮಾಡುತ್ತಿದ್ದೆವು, ಈಶ್ವರಿಯ ಮತದಿಂದ ಏನು ಮಾಡುತ್ತಿದ್ದೇವೆ, ಹೇಗೆ ನರಕವಾಸಿಗಳಾಗಿದ್ದೆವು, ನಂತರ ಶಿವಾಲಯದಲ್ಲಿ ಸ್ವರ್ಗವಾಸಿಗಳಾಗುತ್ತೇವೆ. ಸತ್ಯ ತ್ರೇತ ಶಿವಾಲಯವೆಂದು ಕರೆಯಲಾಗುತ್ತದೆ. ಯಾರ ಹೆಸರಿನಿಂದ ಸ್ಥಾಪನೆಯಾಗುತ್ತದೆಯೋ ಅವರ ಹೆಸರನ್ನೇ ಅವಶ್ಯವಾಗಿ ಇಡುತ್ತಾರೆ. ಅಂದಾಗ ಅದು ಶಿವಾಲಯವಾಗಿದೆ, ಅಲ್ಲಿ ದೇವತೆಗಳಿರುತ್ತಾರೆ. ರಚಯಿತ ತಂದೆಯು ಮಕ್ಕಳಿಗೆ ಈ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ಏನನ್ನು ರಚಿಸುತ್ತಾರೆಯೋ ಅದನ್ನು ಸಹ ನೀವು ಮಕ್ಕಳು ತಿಳಿದಿದ್ದೀರಿ. ಏ ಪತಿತ ಪಾವನ ಅಥವಾ ಏ ಮುಕ್ತಿದಾತ, ರಾವಣ ರಾಜ್ಯದಿಂದ ಅಥವಾ ದುಃಖದಿಂದ ಮುಕ್ತ ಮಾಡುವ ತಂದೆಯೇ ಎಂದು ಈ ಸಮಯದಲ್ಲಿ ಇಡೀ ರಚನೆಯು ಅವರನ್ನು ಕರೆಯುತ್ತಿದೆ. ಈಗ ನಿಮಗೆ ಸುಖದ ತಿಳುವಳಿಕೆ ಇರುವ ಕಾರಣ ಇದನ್ನು ದುಃಖವೆಂದು ತಿಳಿಯುವಿರಿ. ಇಲ್ಲವೆಂದರೆ ಬಹಳಷ್ಟು ಜನ ಇದನ್ನು ದುಃಖವೆಂದು ತಿಳಿಯುವುದಿಲ್ಲ. ಹೇಗೆ ತಂದೆ ಜ್ಞಾನಸಾಗರನಾಗಿದ್ದಾರೆ, ಮನುಷ್ಯ ಸೃಷ್ಟಿಯ ಬೀಜರೂಪವಾಗಿದ್ದಾರೆ, ಅವರಿಂದ ನೀವು ಸಹ ಜ್ಞಾನಪೂರ್ಣರಾಗುತ್ತೀರಿ. ಬೀಜದಲ್ಲಿ ವೃಕ್ಷದ ಜ್ಞಾನವಿರುವುದಲ್ಲವೇ? ಆದರೆ ಅದು ಜಡವೃಕ್ಷವಾಗಿದೆ. ಒಂದು ವೇಳೆ ಚೈತನ್ಯ ವೃಕ್ಷವಾಗಿದ್ದರೆ ಅದು ತಿಳಿಸುತ್ತಿತ್ತು, ನೀವು ಚೈತನ್ಯ ವೃಕ್ಷದವರಾಗಿದ್ದೀರಿ, ಆದ್ದರಿಂದ ವೃಕ್ಷವನ್ನು ತಿಳಿದಿದ್ದೀರಿ. ಸಂಸಾರದ ಗುಟ್ಟನ್ನು ಮುಚ್ಚಿಕೊಳ್ಳುವ ಅಂಥವರು ಖಂಡಿತವಾಗಿಯೂ ಗೆಲ್ಲುತ್ತಾರೆ. ಮನೆಯಲ್ಲಿ ಸಾಸಿವೆ ಕಾಳು ಬಿದ್ದರೂ ತಾಯಿಯಲ್ಲಿ ಏಳುವ ಹೆಣ್ಣು ಯಾವತ್ತಿಗೂ ಗೆಲ್ಲಲು ಸಾಧ್ಯವಿಲ್ಲ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಆ ಯುಗಗಳಂತೂ ಏಣಿಯನ್ನ ಇಳುತ್ತಲೇ ಹೋಗುತ್ತಾರೆ. ತಂದೆಯನ್ನ ಕರೀತಾರೆ, ಸಮರ್ಪಣೆ ಮಾಡ್ತಾರೆ. ಆದ್ರೆ ತಂದೆಯು ಯಾವಾಗ ಬರ್ತಾರೆ ಎಂದು ಅವರಿಗೆ ತಿಳಿಯೋದೇ ಇಲ್ಲ. ಓ ಗಾಡ್ ಫಾದರ್, ನಮ್ಮನ್ನ ಮುಕ್ತ ಮಾಡಿ ಮಾರ್ಗದರ್ಶಕರಾಗಿ ಎಂದು ಕರೀತಾರೆ. ಮುಕ್ತಿದಾತ ಎಂದರೆ ಅವಶ್ಯವಾಗಿ ಬರಬೇಕಾಗತ್ತೆ ಮತ್ತು ಮಾರ್ಗದರ್ಶಕನಾಗಿ ಕರೆದುಕೊಂಡು ಹೋಗ್ಬೇಕಾಗತ್ತೆ. ತಂದೆಯು ಮಕ್ಕಳನ್ನ ಬಹಳ ದಿನಗಳ ನಂತರ ನೋಡ್ತಾರೆ ಎಂದರೆ ಬಹಳ ಖುಷಿ ಆಗ್ತಾರೆ. ಅವರು ಹದ್ದಿನ ತಂದೆಯಾಗಿದ್ದಾರೆ, ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಈ ತಂದೆಯು ರಚಯಿತನಾಗಿದ್ದಾರೆ. ರಚನೆ ಮಾಡಿದ ನಂತರ ಅವರ ಪಾಲನೆಯನ್ನ ಮಾಡ್ತಾರೆ. ಪುನರ್ಜನ್ಮವಂತೂ ತೆಗೆದುಕೊಳ್ಳಲೇಬೇಕಾಗುತ್ತೆ. ಕೆಲವರಿಗೆ 10 ಜನ, ಕೆಲವರಿಗೆ 12 ಜನ ಮಕ್ಕಳಿರ್ತಾರೆ. ಆದ್ರೆ ಅದೆಲ್ಲವೂ ಹದ್ದಿನ ಸುಖವಾಗಿದೆ, ಕಾಗವಿಷ್ಟ ಸಮಾನವಾಗಿದೆ. ತಮೋ ಪ್ರಧಾನವಾಗಿ ಬಿಡುತ್ತಾರೆ. ತಮೋ ಪ್ರಧಾನದಲ್ಲಿಯೇ ಸುಖವು ಬಹಳ ಕಡಿಮೆ ಇದೆ. ನೀವು ಸತೋಪ್ರಧಾನರಾಗುತ್ತೀರಿ ಎಂದರೆ ಬಹಳ ಸುಖವಿರುತ್ತೆ. ಸತೋಪ್ರಧಾನರಾಗುವ ಯುಕ್ತಿಯನ್ನ ತಂದೆಯೇ ಬಂದು ತಿಳಿಸ್ತಾರೆ. ತಂದೆಗೆ ಆಲ್ಮೈಟಿ ಅಥಾರಿಟಿ ಎಂದು ಹೇಳುತ್ತಾರೆ. ಇದರಿಂದ ಮನುಷ್ಯರು ಪರಮಾತ್ಮನ ಶಕ್ತಿವಂತ ಆಗಿದ್ದಾರೆ ಅಂದ ಮೇಲೆ ಏನು ಬೇಕಾದರೂ ಮಾಡಬಲ್ಲರು, ಸತ್ತಿರುವವರನ್ನ ಬದುಕಿಸಬಲ್ಲರು ಎಂದುಕೊಳ್ತಾರೆ. ಒಂದು ವೇಳೆ ಭಗವಂತನಾಗಿದ್ದರೆ ನೊಣವನ್ನ ಬದುಕಿಸಿ ತೋರಿಸಲಿ ಎಂದು ಒಮ್ಮೆ ಯಾರೋ ಬರೆದಿದ್ರಂತಣ್ಣ. ಹೀಗೆ ಬಹಳ ಪ್ರಶ್ನೆಯನ್ನ ಕೇಳ್ತಾರಣ್ಣ.
ಈಗ ನೀವು ಮಕ್ಕಳು ರಾಮರಾಜ್ಯವನ್ನು ಸ್ಥಾಪನೆ ಮಾಡಿ ರಾವಣ ರಾಜ್ಯವನ್ನು ಸಮಾಪ್ತಿ ಮಾಡುತ್ತೀರಿ. ಇದು ಬೇಹದ್ದಿನ ಮಾತಾಗಿದೆ. ಅವರಂತೂ ಹದ್ದಿನ ಕತೆಗಳನ್ನು ರಚಿಸಿದ್ದಾರೆ. ನೀವು ಶಿವಶಕ್ತಿ ಸೇನೆ ಆಗಿದ್ದೀರಿ. ಶಿವನು ಸರ್ವಶಕ್ತಿವಂತನಾಗಿದ್ದಾರೆ. ಶಿವನ ಶಕ್ತಿಯನ್ನು ಪಡೆಯುವಂಥ ಶಿವನ ಸೇನೆ ತಾವಾಗಿದ್ದೀರಿ. ಅವರೂ ಸಹ ಶಿವಸೇನೆ ಎಂದು ಹೆಸರನ್ನು ಇಟ್ಟಿದ್ದಾರೆ. ಈಗ ನಿಮ್ಮ ಹೆಸರು ಏನಿಡುವುದು? ನಿಮಗಂತೂ ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರು ಎಂದು ಹೆಸರನ್ನು ಇಡಲಾಗಿದೆ. ಶಿವನಿಗಂತೂ ಎಲ್ಲರೂ ಸಂತಾನರಾಗಿದ್ದಾರೆ. ಇಡೀ ಪ್ರಪಂಚದ ಆತ್ಮಗಳು ಅವರ ಸಂತಾನರಾಗಿದ್ದಾರೆ. ಶಿವನಿಂದ ನಿಮಗೆ ಶಕ್ತಿಯೂ ಸಿಗುತ್ತದೆ. ಶಿವ ತಂದೆಯು ನಿಮಗೆ ಜ್ಞಾನವನ್ನು ಕಲಿಸುತ್ತಾರೆ. ಇದರಿಂದ ನಿಮಗೆ ಇಷ್ಟೊಂದು ಶಕ್ತಿ ಸಿಗುತ್ತದೆ. ಅರ್ಧಕಲ್ಪ ನೀವು ಇಡೀ ವಿಶ್ವದ ಮೇಲೆ ರಾಜ್ಯ ಮಾಡುತ್ತೀರಿ. ಇದು ನಿಮ್ಮ ಯೋಗಬಲದ ಶಕ್ತಿ ಆಗಿದೆ ಮತ್ತು ಅವರದ್ದು ಬಾಹುಬಲವಾಗಿದೆ. ಭಾರತದ ಪ್ರಾಚೀನ ರಾಜಯೋಗ ಎಂಬ ಗಾಯನವಿದೆ. ಭಾರತದ ಪ್ರಾಚೀನ ರಾಜಯೋಗವನ್ನು ಕಲಿಬೇಕಂತೆ ತಮ್ಮ ಮನಸ್ಸು ಒಮ್ಮೆ ಕಲ್ಲಾದರೆ ಮೊದಲಿನ ಮನುಷ್ಯ ಮತ್ತೆ ಸಿಗಲಾರ.
ಅಣ್ಣ, ಬಾಬಾ ಹೇಳ್ತಾರೆ, ಬಹಳ ಕನಿಷ್ಠವಾದದ್ದು ರಾಹುವಿನ ದಶೆಯಾಗಿದೆ. ಒಮ್ಮೆ ದಿವಾಳಿ ಆಗಿ ಬಿಡುತ್ತಾರೆ. ಬೃಹಸ್ಪತಿಯ ದಶೆಯಿಂದ ನಾವು ಮೇಲೆ ಏರುತ್ತೇವೆ. ಮನುಷ್ಯರು ಬೇಹದ್ದಿನ ತಂದೆಯನ್ನು ತಿಳಿದುಕೊಂಡಿಲ್ಲ. ಈಗ ಎಲ್ಲರ ಮೇಲೆ ಅವಶ್ಯವಾಗಿ ರಾಹುವಿನ ದಶೆ ಇದೆ. ಇದು ನಿಮಗೂ ಗೊತ್ತಿದೆ, ಮತ್ಯಾರಿಗೂ ಗೊತ್ತಿಲ್ಲ. ರಾಹುವಿನ ದಶೆಯು ಭಿಕಾರಿಗಳನ್ನಾಗಿ ಮಾಡುತ್ತೆ. ಬೃಹಸ್ಪತಿಯ ದಶೆಯಿಂದ ಸಾಹುಕಾರರಾಗ್ಬಿಡ್ತಾರೆ. ಭಾರತ ಎಷ್ಟೊಂದು ಸಾಹುಕಾರವಾಗಿತ್ತು. ಭಾರತ ಒಂದೇ ಇತ್ತು. ಸತ್ಯುಗದಲ್ಲಿ ರಾಮರಾಜ್ಯ ಪವಿತ್ರ ರಾಜ್ಯವಿತ್ತು. ಅದರ ಮಹಿಮೆಯಾಗುತ್ತೆ. ಅಪವಿತ್ರ ರಾಜ್ಯದವರು ನಾನು ನಿರ್ಗುಣದಲ್ಲಿ ಯಾವುದೇ ಗುಣವಿಲ್ಲ ಎಂದು ಹಾಡ್ತಾರೆ. ನಿರ್ಗುಣ ಸಂಸ್ಥೆ ಎಂಬ ಇಂತಹ ಸಂಸ್ಥೆಗಳನ್ನು ಮಾಡಿದ್ದಾರೆ. ಅರೆ, ಇಡೀ ಪ್ರಪಂಚ ನಿರ್ಗುಣ ಸಂಸ್ಥೆಯಾಗಿದೆ. ಇದು ಒಬ್ಬರ ಮಾತಲ್ಲ. ಮಕ್ಕಳಿಗೆ ಸದಾ ಮಹಾತ್ಮರು ಎಂದು ಹೇಳಲಾಗುತ್ತೆ. ಮತ್ತೆ ನೀವು ಹೇಳುತ್ತೀರಿ ಯಾವುದೇ ಗುಣ ಇಲ್ಲದ ಕಾರಣ ರಾಹುವಿನ ದಶೆ ಕುಳಿತಿದೆ. ಈಗ ತಂದೆ ತಿಳಿಸ್ತಾರೆ, ದಾನ ಕೊಟ್ಟರೆ ಗ್ರಹಣ ಬಿಡುತ್ತೆ. ಈಗ ಹೋಗುವುದಂತೂ ಎಲ್ಲರೂ ಹೋಗಲೇಬೇಕು. ದೇಹ ಸಹಿತವಾಗಿ ದೇಹದ ಎಲ್ಲ ಧರ್ಮಗಳನ್ನ ಬಿಡಿ, ತಮ್ಮನ್ನ ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನಾವು ಈಗ ಹಿಂತಿರುಗಿ ಹೋಗಬೇಕಾಗಿದೆ. ಪವಿತ್ರರಾಗದ ಕಾರಣ ಯಾರೂ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಈಗ ತಂದೆಯ ಪವಿತ್ರರಾಗುವ ಯುಕ್ತಿಯನ್ನ ತಿಳಿಸ್ತಾರೆ. ಬೇಹದ್ದಿನ ತಂದೆಯನ್ನ ನೆನಪು ಮಾಡಿ. ಬಾಬಾ, ನಾವು ಮರೆತು ಹೋಗುತ್ತೇವೆ ಎಂದು ಕೆಲವು ಮಕ್ಕಳು ಹೇಳ್ತಾರೆ.
ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕು. ಸ್ವಯಂ ತಮ್ಮನ್ನು ಸಂಪತ್ತಿವಂತನನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಏನನ್ನೂ ಬೇಡಬಾರದು. ಒಬ್ಬ ತಂದೆಯ ನೆನಪು ಮತ್ತು ಪವಿತ್ರತೆಯ ಧಾರಣೆಯಿಂದ ಪದಮಾಪತಿಗಳಾಗಬೇಕಾಗಿದೆ. ರಾಹುವಿನ ಗ್ರಹದಿಂದ ಮುಕ್ತರಾಗಲು ವಿಕಾರಗಳ ದಾನ ಕೊಡಬೇಕು. Here no evil, ಕೆಟ್ಟದನ್ನು ಕೇಳಬೇಡಿ. ಯಾವ ಮಾತುಗಳಿಂದ ಏಣಿಯನ್ನು ಇಳಿದಿದ್ದೀರೋ, ನಿರ್ಗುಣರಾಗಿದ್ದೀರೋ ಅದನ್ನು ಬುದ್ಧಿಯಿಂದ ಮರೆತು ಬಿಡಬೇಕಾಗಿದೆ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಮೊದಲು ನೀವು ಈ ಎನ್ನುವ ಮಂತ್ರದ ಮೂಲಕ ಸರ್ವರಿಂದ ಸನ್ಮಾನ ಪ್ರಾಪ್ತಿ ಮಾಡುವಂತಹ ನಿರ್ಮಾಣರಿಂದ ಮಹಾನ್ ಭವ. ಇದೇ ಮಹಾಮಂತ್ರ ಸದಾ ನೆನಪಿರಲಿ. ನಿರ್ಮಾಣವೇ ಸರ್ವ ಮಹಾನ್ ಆಗಿದೆ. ಮೊದಲು ನೀವು ಎಂದು ಮಾಡುವುದೇ ಸರ್ವರಿಂದ ಸ್ವಮಾನ ಪ್ರಾಪ್ತಿ ಮಾಡಿಕೊಳ್ಳುವ ಆಧಾರವಾಗಿದೆ. ಮಹಾನ್ ಆಗುವ ಈ ಮಹಾಮಂತ್ರ ವರದಾನದ ರೂಪದಲ್ಲಿ ಸದಾ ಜೊತೆಯಲ್ಲಿಟ್ಟುಕೊಳ್ಳಿ. ವರದಾನಗಳಿಂದಲೇ ಪಾಲನೆ ಪಡೆಯುತ್ತಾ ಹಾರುತ್ತಾ ಗುರಿಯನ್ನ ತಲುಪಬೇಕಾಗಿದೆ. ಪರಿಶ್ರಮ ಯಾವಾಗ ಪಡುವಿರಿ ಎಂದರೆ ಯಾವಾಗ ವರದಾನಗಳನ್ನ ಕಾರ್ಯದಲ್ಲಿ ತೊಡಗಿಸಿದೆ ಹೋದಾಗ ಒಂದು ವೇಳೆ ವರದಾನಗಳಿಂದ ಪಾಲನೆ ಪಡೆಯುತ್ತಿದ್ದರೆ, ವರದಾನಗಳನ್ನ ಕಾರ್ಯದಲ್ಲಿ ತೊಡಗಿಸುತ್ತಿದ್ದರೆ ಪರಿಶ್ರಮ ಸಮಾಪ್ತಿಯಾಗಿಬಿಡುತ್ತೆ. ಸದಾ ಸಫಲತೆ ಮತ್ತು ಸಂತುಷ್ಟತೆಯ ಅನುಭವ ಮಾಡ್ತಾ ಇರ್ತೀರಾ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಮುಖದ ಮೂಲಕ ಸೇವೆ ಮಾಡುವುದಕ್ಕಾಗಿ ತಮ್ಮ ಮುಗುಳ್ನಗುತ್ತಿರುವ ರಮಣೀಕ ಮತ್ತು ಗಂಭೀರ ಸ್ವರೂಪವನ್ನ ಇಮರ್ಜ್ ಮಾಡಿಕೊಳ್ಳಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.